ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇದೇನು ಹೊಸ ವಿಷಯ ಅಂತೀರಾ? ಎಸ್, ಬನ್ನಿ ನೋಡೋಣ. ಏನಿದು ಅಲಂಕಾರ, ಏನಿದು ವಿಜಯದಶಮಿಯಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾರೆ ಅನ್ನೋದೇ ಇವತ್ತಿನ ಬಿಗ್ಗೆಸ್ಟ್ ಕಂಟೆಂಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಎಲ್ಲರಿಗೂ ತಿಳಿದ ಹಾಗೆ ತಿರುಪತಿಯ ವೆಂಕಟರಮಣ ಶ್ರೀನಿವಾಸನ ಪತ್ನಿ ಪದ್ಮಾವತಿ ಅಲ್ವೇ ಅಲ್ಲ, ಮೇವಾಡದ ಪದ್ಮಾವತಿನ ಅಲ್ವೇ ಅಲ್ಲ. ಬನ್ನಿ, ಯಾರು ಈ ಪದ್ಮಾವತಿ, ಏನಿದು ಅಲಂಕಾರ, ಬನ್ನಿ ಸಂಪೂರ್ಣ ತಿಳಿಯೋಣ. ಯಾವುದೇ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಬನ್ನಿ ತಿಳಿಯೋಣ. ಪುರಾಣದ ಉಲ್ಲೇಖ ಪ್ರಕಾರ ಜೈನ ಧರ್ಮದಲ್ಲಿ ಕೂಡ ಪದ್ಮಾವತಿ ಇದ್ದಾಳೆ. ನಾವೆಲ್ಲ ತಿರುಪತಿಯ ಶ್ರೀನಿವಾಸನ ಕಲ್ಯಾಣದಲ್ಲಿ ಬರೋ ಪದ್ಮಾವತಿನೇ ಬೇರೆ, ಮೇವಾಡದ ಪದ್ಮಾವತಿನೇ ಬೇರೆ. ಇಲ್ಲಿ ಜೈನ ಧರ್ಮದ ಪದ್ಮಾವತಿ ಇದ್ದಾಳೆ. ನೀವು ಕೇಳಿದ ನೋಡಿದ ಪದ್ಮಾವತಿನೇ ಬೇರೆ, ಜೈನರ ಆರಾಧಕರಾದಂಥ ಪದ್ಮಾವತಿ ಬೇರೆ. 23ನೇ ತೀರ್ಥಂಕರ ಯಕ್ಷಿಣಿಯಾಗಿ ಸೇವೆ ಮಾಡಿದ ಪದ್ಮಾವತಿ, ಧರಣೇಂದ್ರ ಯಕ್ಷನಾಗಿ ಪದ್ಮಾವತಿ ಯಕ್ಷಿಣಿಯಾಗಿ 23ನೇ ತೀರ್ಥಂಕರ ಕಾಲದಲ್ಲಿ ನೆಲೆಸಿದ ಪದ್ಮಾವತಿ. ತದನಂತರ 5ನೇ ಶತಮಾನದಿಂದ ಶ್ರೀ ಪದ್ಮಾವತಿ ದೇವಿ ಅಲಂಕಾರ ನಡೆಯುತ್ತಾ ಬಂತು ಜೈನ ಧರ್ಮದ ಪ್ರಕಾರ. ಇಲ್ಲಿ ಹಿಂದೂ ಧರ್ಮದ ಪ್ರಕಾರ 11ನೇ ಶತಮಾನದಿಂದ ಪ್ರಚಲಿತಕ್ಕೆ ಬಂತು 16 ಶೃಂಗಾರಗಳು ಅಲಂಕಾರಗಳು ವಿಜಯದಶಮಿ ದಿನ. ಆದರೆ ಇಲ್ಲಿ 5ನೇ ಶತಮಾನದಿಂದ ಆರಂಭಗೊಳ್ಳುತ್ತೆ, ಅದನ್ನೇ ಹೇಳಲು ಬಂದಿದ್ದೀನಿ. ನಂತರ ಹೊಂಬುಜ ಪದ್ಮಾವತಿಯಲ್ಲಿ ಜಿನದತ್ತರಾಯ ಸ್ಥಾಪಿಸಿದ ಹೊಂಬುಜ ಪದ್ಮಾವತಿ ಕ್ರಿಸ್ತಶಕ 899ರಲ್ಲಿ ತೋಲಪುರುಷ ವಿಕ್ರಮಾದಯ ಸಂತರ ನಿರ್ಮಿಸಿದರೆ ಅಂತೇಳಿ ಒಂದು ಕಡೆ ಹೇಳುತ್ತೆ. 1065ರಲ್ಲಿ ತ್ರಿಲೋಕ ಮಲ್ಲನು ಕೂಡ ಇಲ್ಲಿ ಜೀರ್ಣೋದ್ಧಾರ ಮಾಡಿದ ಉಲ್ಲೇಖಗಳು ನಮಗೆ ಸಿಗತ್ತೆ. ಅಲ್ಲಿಂದ ಸ್ಟಾರ್ಟ್ ಆಗತ್ತೆ ಹೊಂಬುಜದ ಪದ್ಮಾವತಿಯ ಕ್ಷೇತ್ರದ ಅಲಂಕಾರಗಳು. ನಂತರ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ವಡನಬೈಲು ಪದ್ಮಾವತಿ ಬಳೆ ಅಲಂಕಾರ, ಅಲಂಕಾರ ಪ್ರಿಯಳು. ಹೀಗಾಗಿ ಬೇಡಿದ ವರವನ್ನು ಜೀವನದಲ್ಲಿ ನಿರಾಶೆಯಾದಂಥ ಜನಗಳು ಇಲ್ಲಿ ಬರುತ್ತಾರೆ.
ಪದ್ಮಾವತಿ ಅಲಂಕಾರ ಹಲವಾರು ರೀತಿಯಿಂದ ಮಾಡ್ತಾರೆ. ಒಂದು ಕಡೆ ಸ್ತ್ರೀಯ ಶೃಂಗಾರಗಳ ವರ್ಣನೆ ಮಾಡಿದರೆ, ಇಲ್ಲಿ ದೇವಿಯ ಅಲಂಕಾರದಲ್ಲಿ ವರ್ಣನೆಗಳು ಬಹಳಷ್ಟು ಬರುತ್ತೆ. ಮಂಜನ ಹಲ್ಲಿನ ಸೌಂದರ್ಯವನ್ನು ವರ್ಣನೆ ಮಾಡುವುದು ಒಂದು ಕಡೆ ಆದರೆ, ವಸ್ತ್ರ ತೊಡಿಗೆ ಸೀರೆ ಪ್ರಿಯಳು, ಹೀಗಾಗಿ ವಸ್ತ್ರ ತೊಡಿಗೆ ಶೃಂಗಾರದಲ್ಲಿ ಒಂದು ಆಗಿದೆ. ಹಾರ ಮಾಲೆ, ವಿಜಯದ ಮಾಲೆ, ನೇತ್ರರಂಜನ ತಿಲಕ, ಕುಂಕುಮಾರ್ಚನೆ, ಕುಂಡಲ ಕಿವಿಯೋಲೆ, ನಾಸಮೌಸ್ತಿಕ ಮೂಗನತ್ತು, ಕೇಶವಿನ್ಯಾಸಗಳು, ಕಂಚುಕ ಎದೆಯ ಶೃಂಗಾರ, ನೂಪುರ ಅಂದರೆ ಕಾಲುಂಗರ ಪ್ರಿಯಳು, ಸುಗಂಧ ಪರಿಮಳಯುಕ್ತ ಪ್ರಿಯಳು, ಕಂಕನ ಬಳೆ, ಅದೇ ಹೇಳಿದನೆಲ್ಲ ವಡನ ಬೈಲು ಬಳೆ ಪದ್ಮಾವತಿ ಅಂದರೆ ಈಗ ಪ್ರಖ್ಯಾತಿ ಪಡೆದಿದೆ. ಕರದರ್ಪಣ ಅಂದರೆ ಕನ್ನಡಿ, ಕಾಡಿಗೆ, ತೋಳುಬಂದಿ, ಬಾಜುಬಂದಿ, ಡಾಬು, ಕಿರೀಟ, ಹೀಗೆ 16 ಶೃಂಗಾರಗಳಿಂದ ಫಲಪುಷ್ಪಗಳಿಂದ ಶೃಂಗಾರಗೊಳ್ಳುವಂಥ ಪದ್ಮಾವತಿಯ ಚಿತ್ರಣ ಇದು. ಭಾರತ ದೇಶದಲ್ಲಿ ಉತ್ತರ ಭಾರತದ ಮಥುರೆಯಿಂದ ಆರಂಭಗೊಳ್ಳುವಂಥ ಈ ಜೈನ ಪರಂಪರೆ ಪದ್ಮಾವತಿಯ ಅಲಂಕಾರ ಹಲವಾರು ರೀತಿಗಳಿಂದ ಮಾಡ್ತಾರೆ. ವಿಧಿವತ್ತವಾಗಿ ಅಲಂಕಾರಗಳು, ಪೂಜೆ ವಿಧಿವಿಧಾನಗಳು ಈಗ ಜೈನ ಧರ್ಮದಲ್ಲಿ ಪ್ರಖ್ಯಾತ ಪಡಿತಾ ಇದೆ. ದಸರಾ ಬಂತಂದರೆ, ವಿಜಯದಶಮಿ ಬಂತು ಅಂದರೆ ಸಾಕು, ಆ ದಿನಗಳಲ್ಲಿ 10 ದಿನಗಳ ನವರಾತ್ರಿಗಳಲ್ಲಿ ದಿನಕ್ಕೊಂದೊಂದು ದೇವಿಯ ಆರಾಧನೆ ನಡೆಯುತ್ತೆ. ಇಲ್ಲಿ ಕೂಡ ಪದ್ಮಾವತಿಗೆ ಹಲವಾರು ಅಲಂಕಾರಗಳಿಂದ, ಹಲವಾರು ವಿವಿಧ ಫಲಪುಷ್ಪಗಳಿಂದ, ಮಂತ್ರಘೋಷದಿಂದ ಇಲ್ಲಿ ಜೈನ ಧರ್ಮದಲ್ಲಿ ಆಚರಣೆಗೊಳ್ಳುತ್ತೆ. ಚಾಮುಂಡಿ, ಕುಷ್ಮಾಂಡಿನಿ, ಜ್ವಾಲಾಮಾಲಿನಿ, ಹೀಗೆ ಹಲವಾರು ಯಕ್ಷ ಯಕ್ಷಿಣಿಗಳ ಅಲಂಕಾರಗಳು ನಡೀತೆ, ಆದರ ಸತ್ಕಾರಗಳು ನಡೀತೆ, ದೇವಿಗೆ ಆರಾಧನೆ ನಡೀತೆ. ಹಲವು ಕಡೆ ಕೇವಲ ತೀರ್ಥಂಕರ ಆರಾಧನೆ ನಡೆದರೆ, ಪೂಜೆ ಪುನಸ್ಕಾರಗಳು ನಡೆದರೆ, ಇಲ್ಲಿ ಯಕ್ಷ ಯಕ್ಷಿಣಿಗಳನ್ನು ವಿಶೇಷವಾಗಿ ಕ್ಷೇತ್ರಪಾಲ, ಬ್ರಹ್ಮದೇವ, ಹೀಗೆ ಅವುಗಳ ಸತ್ಕಾರಗಳು ಒಂದು ಕಡೆ ನಡೀತೆ. ಒಂದು ಕಡೆ ದೇವಿಯ ಗುಡಿಗಳು, ಉಗಾರ ಪದ್ಮಾವತಿ ಇರ್ಬೋದು, ಹೀಗೆ ಹಲವಾರು ವಡನ್ಬೈಲು ಪದ್ಮಾವತಿ, ಹೊಂಬುಜ ಹುಂಚ ಅಂತ ಕರಿತೀವಿ, ಆ ಪದ್ಮಾವತಿ ನೆಲೆ ನಿಂತಳು ಅನ್ನೋದು ಲಕ್ಕಿಯ ಬನದಲ್ಲಿ ನೆಲೆಸಿದ ಪವಾಡವನ್ನುಗಳನ್ನು, ಅಚ್ಚರಿಗಳನ್ನು ಬಂದ ಭಕ್ತರನ್ನು ಹರಿಸುತ್ತಿರುವ ಹೊಂಬುಜದ ಪದ್ಮಾವತಿ. ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ವಡನ್ಬೈಲು ಜೋಗ ಜಲಪಾತದಿಂದ ಅತಿ ಸಮೀಪ ಇರುವಂಥ ವಡನ್ಬೈಲು ಪದ್ಮಾವತಿ. ಹಲವಾರು ಜನರ ಸಂಕಷ್ಟಗಳನ್ನು, ಜೀವನದಲ್ಲಿ ನಿರಾಶೆಗಳಂಥವರಿಗೆ ಅವರ ಹರಕೆಗಳನ್ನು ಪೂರೈಸುವಂಥ ಬಳೆ ಪದ್ಮಾವತಿ, ಹೊಂಬುಜ ಪದ್ಮಾವತಿ ಪ್ರಖ್ಯಾತಿ ಪಡೆದಿದೆ. ಮತ್ತೆ ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಮತ್ತೆ ಹೊಸ ಹೊಸ ವಿಷಯಗಳು ಮತ್ತೆ ನಿಮಗಾಗಿ ಬರಲಿವೆ. ದಯವಿಟ್ಟು ಎಲ್ಲರೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊರಗಡೆ ನಿಂತು ನೋಡ್ತಿರುವ ಅಸಂಖ್ಯಾತ ಜನರು ಸಬ್ಸ್ಕ್ರೈಬ್ ಮಾಡಿ ನೋಡಿದರೆ ನೋಟಿಫಿಕೇಶನ್ ಬರುತ್ತೆ. ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ನಮಸ್ಕಾರ. ವಿಜಯದಶಮಿ ವಿಜಯವಾಗಲಿ.
ರಾಶಿಗುಣ ಕೊಂಡಾಡುವೆ ಭಕ್ತಿ ಭಾವದಿ ಅಷ್ಟದ್ರವ್ಯದಿ ಚರಣ ಪೂಜೆಯ ಮಾಡುವೆ. ಓಂ ಹ್ರೀಂ ಅರಸ್ಪರಷ್ಟಿ ಜಗನ್ಮಂಗಲೇಭ್ಯೋ ಅನರ್ಘ್ಯ ಪದಪ್ರಾಪ್ತಾಯ ಅರ್ಘ್ಯಂ ತಿರೋಪಾನತೆ ಸ್ವಾಹಾ. ಶಾಂತಿ.